ವಿವೇಕ ಚೂಡಾಮಣಿ ಸಂಚಿಕೆ ಹನ್ನೊಂದು. ಹೀಗೊಂದು ಪ್ರಶ್ನೆ ಇದೆ. ಕರ್ಮ ಮತ್ತು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಸಗುಡಿಸಿದರೆ ಕತ್ತಲೆ ಹೋಗುವುದೇ? ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯತ್ ಸರ್ವ ವಿಘ್ನೋಪಶಾಂತಯೇ. ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ ಸಾಧಕರೇ, ಬ್ರಹ್ಮವಿದ್ಯೆಯ ಉಪಾಸಕರೇ, ನಾವು ವಿವೇಕ ಚೂಡಾಮಣಿಯ ಹನ್ನೊಂದನೇ ಮೆಟ್ಟಿಲಿಗೆ ಬಂದು ನಿಂತಿದ್ದೇವೆ. ಹಿಂದಿನ ಶ್ಲೋಕದಲ್ಲಿ ಶಂಕರಾಚಾರ್ಯರು ಎಲ್ಲ ಕಾಮ್ಯ ಕರ್ಮಗಳನ್ನು ತ್ಯಜಿಸಿ ಆತ್ಮಧ್ಯಾನ ಮಾಡಿ ಎಂದು ಹೇಳಿದರು. ಇದನ್ನು ಕೇಳಿದ ತಕ್ಷಣ ನಮ್ಮ ಮನಸ್ಸಿನಲ್ಲಿ ಒಂದು ದೊಡ್ಡ ಗೊಂದಲ ಅಥವಾ ಭಯ ಹುಟ್ಟಿಕೊಳ್ಳುವುದು ಸಹಜ. ನಾವು ಅಂದುಕೊಳ್ಳುತ್ತೇವೆ, ಸ್ವಾಮಿ, ನಾವು ಇಷ್ಟು ವರ್ಷಗಳಿಂದ ದೇವಸ್ಥಾನ ಕಟ್ಟಿಸಿದ್ದೇವೆ, ಅನ್ನದಾನ ಮಾಡಿದ್ದೇವೆ, ಹೋಮ ಹವನ ಮಾಡಿದ್ದೇವೆ, ಲಕ್ಷಗಟ್ಟಲೆ ಜಪ ಮಾಡಿದ್ದೇವೆ. ಶಂಕರಾಚಾರ್ಯರು ಹೇಳುವ ಪ್ರಕಾರ ಇವೆಲ್ಲವೂ ವ್ಯರ್ಥವೇ? ಇವುಗಳಿಂದ ನಮಗೆ ಮೋಕ್ಷ ಸಿಗುವುದಿಲ್ಲವೇ? ಹಾಗಾದರೆ ಇಷ್ಟು ದಿನ ನಾವು ಮಾಡಿದ್ದೆಲ್ಲವೂ ನೀರಿನಲ್ಲಿ ಹೋಮ ಮಾಡಿದಂತಾಯಿತೆ? ಈ ಪ್ರಶ್ನೆಗೆ ಆದಿ ಶಂಕರಾಚಾರ್ಯರು ಇಂದಿನ ಶ್ಲೋಕದಲ್ಲಿ ಅತ್ಯಂತ ಸ್ಪಷ್ಟವಾದ, ವೈಜ್ಞಾನಿಕವಾದ ಮತ್ತು ತೃಪ್ತಿದಾಯಕವಾದ ಉತ್ತರವನ್ನು ನೀಡಿದ್ದಾರೆ. ಅವರು ಕರ್ಮವನ್ನು ನಿಂದಿಸುತ್ತಿಲ್ಲ, ಆದರೆ ಕರ್ಮಕ್ಕೆ ಒಂದು ಮಿತಿ ಇದೆ ಎಂದು ನೆನಪಿಸುತ್ತಿದ್ದಾರೆ. ಒಂದು ಚಾಕು ತರಕಾರಿ ಹೆಚ್ಚಲು ಉಪಯುಕ್ತ, ಆದರೆ ಅದೇ ಚಾಕುವಿನಿಂದ ಬಂಡೆ ಒಡೆಯಲು ಸಾಧ್ಯವೇ ಇಲ್ಲ. ಹಾಗೆಯೇ ಕರ್ಮಕ್ಕೆ ಅದರದ್ದೇ ಆದ ಕೆಲಸವಿದೆ, ಜ್ಞಾನಕ್ಕೆ ಅದರದ್ದೇ ಆದ ಕೆಲಸವಿದೆ. ಬನ್ನಿ, ಕರ್ಮ ಮತ್ತು ಜ್ಞಾನದ ಸರಿಯಾದ ಸ್ಥಾನವನ್ನು ತೋರಿಸಿಕೊಡುವ ಈ ರತ್ನದಂತಹ ಶ್ಲೋಕವನ್ನು ಪಠಿಸೋಣ. Chittasya Shuddhaye Karma ನಾತು ವಸ್ತು ಉಪಲಬ್ಧಯೇ Vastu Siddhi Vicharena ನ ಕಿಂಚಿತ್ ಕರ್ಮ ಕೋಟಿಭಿಹಿ. ಕರ್ಮವು ಚಿತ್ತ ಶುದ್ಧಿಗಾಗಿ, ಮನಸ್ಸಿನ ಮಲವನ್ನು ತೊಳೆಯಲು ಇದೆಯೇ ಹೊರತು ವಸ್ತು ಉಪಲಬ್ಧಿಗಾಗಿ, ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಅಲ್ಲ. ವಸ್ತುವಿನ ಸಿದ್ಧಿಯು ಅಂದರೆ ಸತ್ಯದ ಅರಿವು ವಿಚಾರ ಮಾಡುವುದರಿಂದಲೇ ಆಗುತ್ತದೆಯೇ ಹೊರತು ಕೋಟಿಗಟ್ಟಲೆ ಕರ್ಮಗಳನ್ನು ಮಾಡುವುದರಿಂದ ಆಗುವುದಿಲ್ಲ. Chittasya Shuddhaye Karma. ನಾವೆಲ್ಲ ಬಳಸುವ ಸಾಬೂನಿನ ಕೆಲಸವೇನು? ಈಗ ಶ್ಲೋಕದ ಮೊದಲ ಭಾಗವನ್ನು ಆಳವಾಗಿ ನೋಡೋಣ. Chittasya Shuddhaye Karma. ಇಲ್ಲಿ ಶಂಕರಾಚಾರ್ಯರು ಕರ್ಮದ ಮಹತ್ವವನ್ನು ಎತ್ತಿ ಹಿಡಿದಿದ್ದಾರೆ. ಕರ್ಮ ವ್ಯರ್ಥವಲ್ಲ, ಶೃಂಗೇರಿ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳು ಇದಕ್ಕೆ ಒಂದು ಸುಂದರವಾದ ವಿವರಣೆ ನೀಡುತ್ತಾರೆ. ನಮ್ಮ ಮನಸ್ಸು ಎಂಬುದು ಒಂದು ಕನ್ನಡಿ. ಆದರೆ ಅನಾದಿ ಕಾಲದಿಂದ ನಾವು ಮಾಡಿರುವ ಪಾಪ ಪುಣ್ಯಗಳು, ರಾಗದ್ವೇಷಗಳು, ಕಾಮಕ್ರೋಧಗಳು ಎಂಬ ಧೂಳು ಈ ಕನ್ನಡಿಯ ಮೇಲೆ ದಪ್ಪವಾಗಿ ಕುಳಿತಿದೆ. ಕನ್ನಡಿ ತುಂಬ ಧೂಳಿದ್ದರೆ ಅದರಲ್ಲಿ ಮುಖ ಕಾಣುತ್ತದೆಯೇ? ಇಲ್ಲ. ಈಗ ಈ ಧೂಳನ್ನು ತೆಗೆಯುವುದು ಹೇಗೆ? ಅದಕ್ಕೆ ಬೇಕಾದ ಬಟ್ಟೆ ಅಥವಾ ಸಾಬೂನು ಯಾವುದು? ಅದೇ ನಿಷ್ಕಾಮ ಕರ್ಮ. ನಾವು ಯಾವಾಗ ಸ್ವಾರ್ಥವಿಲ್ಲದೆ ಸೇವೆ ಮಾಡುತ್ತೇವೆಯೋ, ದೇವರ ಪೂಜೆ ಮಾಡುತ್ತೇವೆಯೋ, ದಾನ ಮಾಡುತ್ತೇವೆಯೋ, ಆಗ ನಮ್ಮ ಮನಸ್ಸಿನ ಮೇಲೆ ನಾನು ನನ್ನದು ಎಂಬ ಕೊಳೆ ನಿಧಾನವಾಗಿ ಕರಗುತ್ತದೆ. ಮನಸ್ಸು ನಿರ್ಮಲವಾಗುತ್ತದೆ, ಶಾಂತವಾಗುತ್ತದೆ. ಇದನ್ನೇ ಚಿತ್ತಶುದ್ಧಿ ಎನ್ನುವುದು. ಸ್ವಾಮಿಗಳು ಹೇಳುತ್ತಾರೆ, ಚಿನ್ನದ ಅದಿರನ್ನು ಬೆಂಕಿಯಲ್ಲಿ ಕಾಯಿಸಿದಾಗ ಮಣ್ಣೆಲ್ಲ ಸುಟ್ಟು ಹೋಗಿ ಶುದ್ಧ ಚಿನ್ನ ಉಳಿಯುತ್ತದೆ. ಹಾಗೆಯೇ ಕರ್ಮವೆಂಬ ಬೆಂಕಿಯಲ್ಲಿ ಮನಸ್ಸನ್ನು ಕಾಯಿಸಿದಾಗ ಪಾಪಗಳೆಲ್ಲ ಸುಟ್ಟು ಮನಸ್ಸು ಶುದ್ಧವಾಗುತ್ತದೆ. ಆದ್ದರಿಂದ ಕರ್ಮ ಬೇಕು. ಎಲ್ಲಿಯವರೆಗೆ? ಮನಸ್ಸು ಶುದ್ಧವಾಗುವವರೆಗೆ. ಮುಂದುವರಿದು ನಾತು ವಸ್ತೂಪಲಬ್ಧಯೇ, ಕನ್ನಡಿ ಮತ್ತು ಪ್ರತಿಬಿಂಬದ ಬಗ್ಗೆ ಮಾತಾಡುತ್ತೆ. ಆದರೆ ಶ್ಲೋಕದ ಮುಂದಿನ ಭಾಗ ಎಚ್ಚರಿಸುತ್ತದೆ, ನಾತು ವಸ್ತೂಪಲಬ್ಧಯೇ, ಕರ್ಮವು ಚಿತ್ತಶುದ್ಧಿ ಕೊಡುತ್ತದೆಯೇ ಹೊರತು ವಸ್ತು ಉಪಲಬ್ಧಿಯನ್ನು, ಆತ್ಮಜ್ಞಾನವನ್ನು ಕೊಡಲಾರದು. ಇದನ್ನು ಅರ್ಥ ಮಾಡಿಕೊಳ್ಳಲು ಅದೇ ಕನ್ನಡಿಯ ಉದಾಹರಣೆ ತೆಗೆದುಕೊಳ್ಳೋಣ. ನೀವು ಕನ್ನಡಿಯನ್ನು ಬಟ್ಟೆಯಿಂದ ಚೆನ್ನಾಗಿ ಒರೆಸಿದಿರಿ, ಕನ್ನಡಿ ಫಳಫಳನೆ ಹೊಳೆಯುತ್ತಿದೆ, ಚಿತ್ತ ಶುದ್ಧಿಯಾಯಿತು. ಆದರೆ ಕನ್ನಡಿ ಶುದ್ಧವಾದ ತಕ್ಷಣ ಅದರಲ್ಲಿ ನಿಮ್ಮ ಮುಖ ಕಾಣುತ್ತದೆಯೇ? ಯೋಚಿಸಿ. ಕತ್ತಲ ಕೋಣೆಯಲ್ಲಿ ಶುದ್ಧವಾದ ಕನ್ನಡಿಯಿದ್ದರೆ ಮುಖ ಕಾಣುತ್ತದೆಯೇ? ಇಲ್ಲ. ಮುಖ ಕಾಣಬೇಕಾದರೆ ಅಲ್ಲಿ ಬೆಳಕು ಇರಲೇಬೇಕು. ಇಲ್ಲಿ ಕನ್ನಡಿ ಒರೆಸುವುದು ಇದೆಯಲ್ಲ, ಅದು ಕರ್ಮ. ಬೆಳಕು ಅಂದ್ರೆ ಅದು ಜ್ಞಾನ, ವಿಚಾರ. ನೀವು ಎಷ್ಟೇ ಕರ್ಮ ಮಾಡಿ, ನೀವು ಎಷ್ಟೇ ಕರ್ಮ ಮಾಡಿ, ಎಷ್ಟೇ ಪೂಜೆ ಮಾಡಿ, ಎಷ್ಟೇ ದಾನ ಮಾಡಿ, ಅದು ಕನ್ನಡಿ ಒರೆಸಿದಂತೆ ಅಷ್ಟೇ. ಆದರೆ ನಾನು ಯಾರು ಎಂಬ ಜ್ಞಾನದ ಬೆಳಕು ಬೀಳದಿದ್ದರೆ ಆತ್ಮ ಸಾಕ್ಷಾತ್ಕಾರವಾಗುವುದಿಲ್ಲ. ಶೃಂಗೇರಿ ಶ್ರೀಗಳು ಹೇಳುತ್ತಾರೆ, ಸಾಧನವನ್ನು ಸಾಧ್ಯ ಎಂದು ತಿಳಿಯಬೇಡಿ, ಸಾಧನವನ್ನು ಸಾಧ್ಯ ಎಂದು ತಿಳಿಯಬೇಡಿ. ಅಡುಗೆ ಮಾಡಲು ಪಾತ್ರೆ ತೊಳೆಯಲೇಬೇಕು. ಆದರೆ ಪಾತ್ರೆ ತೊಳೆದ ತಕ್ಷಣ ಅಡಿಗೆ ಆಗುವುದಿಲ್ಲ. ಅದಕ್ಕೆ ಪದಾರ್ಥ ಹಾಕಿ ಬೇಯಿಸಬೇಕು. ಕರ್ಮ ಕೇವಲ ತಯಾರಿಯ ಹಂತ, ಅದೇ ಅಂತಿಮ ಗುರಿಯಲ್ಲ.
ಶ್ಲೋಕದಲ್ಲಿ ವಸ್ತು ಸಿದ್ಧಿರ್ವಿಚಾರೇಣ ಎಂದು ಇದೆ. ಇಲ್ಲಿ ಒಂದು ಕಳೆದು ಹೋದ ಸರದ ಕಥೆಯ ಬಗ್ಗೆ ಹೇಳುತ್ತೇನೆ. ಹಾಗಾದರೆ ಆ ವಸ್ತು ಆತ್ಮ ಸಿಗುವುದು ಹೇಗೆ? ಶ್ಲೋಕ ಹೇಳುತ್ತದೆ, Vastu Siddhi Vicharena. ಕೇವಲ ವಿಚಾರ ಮಾಡುವುದರಿಂದ ಮಾತ್ರ ಸತ್ಯ ತಿಳಿಯುತ್ತದೆ. ಇದಕ್ಕೆ ವೇದಾಂತದಲ್ಲಿ ಒಂದು ಅತ್ಯಂತ ಪ್ರಸಿದ್ಧವಾದ ಕಥೆ ಇದೆ. ಇದನ್ನು ಇದನ್ನು ಕಂಠಚಾಮೀಕರ ನ್ಯಾಯ, ಕುತ್ತಿಗೆಯಲ್ಲಿದ್ದ ಬಂಗಾರದ ಸರ ಎಂದು ಕರೆಯುತ್ತಾರೆ. ಇದನ್ನು ಶಂಕರರು ಮತ್ತು ಅವರ ಅನುಯಾಯಿಗಳು ಆಗಾಗ ಬಳಸುತ್ತಾರೆ. ಆ ಕಥೆ ಏನು ಅಂದ್ರೆ, ಒಬ್ಬ ರಾಣಿ ಸ್ನಾನ ಮಾಡಿ ಅಲಂಕಾರ ಮಾಡಿಕೊಳ್ಳುತ್ತಿದ್ದಳು. ಕುತ್ತಿಗೆಗೆ ಅತ್ಯಂತ ಬೆಲೆ ಬಾಳುವ ನವರತ್ನದ ಹಾರವನ್ನು ಹಾಕಿಕೊಂಡಿದ್ದಳು. ಸ್ವಲ್ಪ ಹೊತ್ತಿನ ನಂತರ ಅವಳಿಗೆ ಗಾಬರಿಯಾಯಿತು. ಅಯ್ಯೋ, ನನ್ನ ಕುತ್ತಿಗೆಯಲ್ಲಿದ್ದ ಹಾರ ಕಾಣುತ್ತಿಲ್ಲ. ಅವಳು ಕುತ್ತಿಗೆ ಮುಟ್ಟಿಕೊಂಡು ನೋಡಿದಳು, ಹಾರ ಸಿಗಲಿಲ್ಲ. ಗಮನಿಸಿ, ಹಾರ ಕುತ್ತಿಗೆಯಲ್ಲೇ ಇತ್ತು. ಆದರೆ ಅವಳ ಭ್ರಮೆಯಿಂದ ಅದು ಇಲ್ಲ ಎಂದು ಅನಿಸಿತು. ರಾಣಿ ಅಳಲು ಶುರು ಮಾಡಿದಳು. ಸೇವಕರನ್ನು ಕರೆದಳು. ನನ್ನ ಹಾರ ಹೋಯಿತು, ಹುಡುಕಿ ಎಂದು ಆಜ್ಞೆ ಮಾಡಿದಳು. ಇಡೀ ಅರಮನೆಯಲ್ಲಿ ಹುಡುಕಾಟ ನಡೆಯಿತು. ಹಾಸಿಗೆ ಕೆಳಗೆ, ಬೀರುವಿನಲ್ಲಿ, ತೋಟದಲ್ಲಿ ಎಲ್ಲೆಡೆ ಹುಡುಕಿದರೂ, ಇದನ್ನೇ ಕರ್ಮ ಎಂದು ಹೇಳೋದು. ಎಷ್ಟು ಹುಡುಕಿದರೂ ಹಾರ ಸಿಗಲಿಲ್ಲ. ರಾಣಿಯ ದುಃಖ ಹೆಚ್ಚಾಯಿತು. ರಾಣಿ ಕನ್ನಡಿ ನೋಡಿದಳು. ಅರೆ, ಹಾರ ನನ್ನ ಕುತ್ತಿಗೆಯಲ್ಲೇ ಇದೆಯಲ್ಲ ಎಂದು ಆಶ್ಚರ್ಯಪಟ್ಟಳು. ಈಗ ಹೇಳಿ, ರಾಣಿ ಹಾರವನ್ನು ಪಡೆದಳೇ? ಇಲ್ಲ, ಹಾರ ಮೊದಲೇ ಇತ್ತು. ಕೇವಲ ಅಜ್ಞಾನದಿಂದ ಅದು ಇಲ್ಲ ಎಂದುಕೊಂಡಿದ್ದಳು. ದಾಸಿಯ ಮಾತು, ವಿಚಾರ ಆ ಜ್ಞಾನವನ್ನು ಓಡಿಸಿತು. ಪ್ರಾಪ್ತಸ್ಯ ಪ್ರಾಪ್ತಿ, ಇದ್ದದ್ದನ್ನೇ ಪಡೆದಳು. ಹೊಸದಾಗಿ ಯಾವ ಹಾರ ಬರಲಿಲ್ಲ, ಅದು ಆಲ್ರೆಡಿ ಇದ್ದಿದ್ದು ಅದು ಇಲ್ಲ ಎಂದು ಅವಳು ಭ್ರಮೆಗೆ ಒಳಪಟ್ಟಿದ್ದರಿಂದ ಅವಳಿಗೆ ಅದು ಹಾರ ಸಿಗಲಿಲ್ಲ. ಮತ್ತೆ ಯಾವಾಗ ಅವಳು ಕನ್ನಡಿಯನ್ನು ನೋಡಿದಳು, ಆ ಹಾರವು ಅಲ್ಲೇ ಇತ್ತು. ನಮ್ಮ ಸ್ಥಿತಿಯೂ ಹೀಗೆ. ನಾವು ಆನಂದಕ್ಕಾಗಿ ಹೊರಗಿನ ಪ್ರಪಂಚದಲ್ಲಿ ಹುಡುಕುತ್ತಿದ್ದೇವೆ, ಕರ್ಮ ಮಾಡುತ್ತಿದ್ದೇವೆ. ಆದರೆ ಗುರುಗಳು ಬಂದು, ಮಗು, ನೀನು ಹುಡುಕುತ್ತಿರುವ ಆನಂದ, ಆ ಹಾರ ಇದೆಯಲ್ಲ, ನಿನ್ನ ಸ್ವರೂಪವೇ ಆಗಿದೆ. ಹೊರಗೆ ಹುಡುಕುವುದನ್ನು ಬಿಟ್ಟು ಒಳಗೆ ವಿಚಾರ ಮಾಡು ಎಂದು ಹೇಳುತ್ತಾರೆ. ಇದುವೇ ವಿಚಾರ ಮಾರ್ಗ. ಕಳೆದುಕೊಂಡಿಲ್ಲದ ವಸ್ತುವನ್ನು ಹುಡುಕುವ ಏಕೈಕ ದಾರಿ ಜ್ಞಾನ, ಕರ್ಮವಲ್ಲ. ಭ್ರಮೆಯಿಂದ ಹಾರವು ಕಳೆದು ಹೋಗಿದೆ ಎಂದು ಅದನ್ನು ಹುಡುಕಲು ಹೇಳಿದ ರಾಣಿಗೆ ಮತ್ತೆ ಯಾವಾಗ ಆ ಭ್ರಮೆಯಿಂದ ಹೊರಬಂದು ಕನ್ನಡಿಯಲ್ಲಿ ಹಾರ ನೋಡುತ್ತಾಳೋ ಆಗ ಅವಳಿಗೆ ಇರುವ ಹಾರವೇ ಕಾಣಿಸುತ್ತದೆ. ನಿಮ್ಮಲ್ಲಿ ಇರುವುದನ್ನು, ನೀವು ಕಳೆದುಕೊಂಡಿಲ್ಲದ ವಸ್ತುವನ್ನು ಹುಡುಕುವ ಏಕೈಕ ಮಾರ್ಗ ಇರುವುದಾದರೆ ಅದು ಜ್ಞಾನ ಮಾತ್ರ, ಕರ್ಮವಲ್ಲ.
ಶ್ಲೋಕದ ಕೊನೆಯ ಸಾಲು ಅತ್ಯಂತ ಶಕ್ತಿಯುತವಾಗಿದೆ. ನಾ ಕಿಂಚಿತ್ ಕರ್ಮಕೋಟಿಭಿಹಿ. ಒಂದಲ್ಲ ಎರಡಲ್ಲ, ಕೋಟಿ ಕೋಟಿ ಕರ್ಮಗಳನ್ನ ಮಾಡಿದರೂ ಜ್ಞಾನ ಸಿಗುವುದಿಲ್ಲ. ಶೃಂಗೇರಿ ಮಹಾಸ್ವಾಮಿಗಳು ಇಲ್ಲಿ ಒಂದು ತಾರ್ಕಿಕ ಪ್ರಶ್ನೆ ಕೇಳುತ್ತಾರೆ. ಕತ್ತಲೆಯನ್ನು ಓಡಿಸಲು ನೀವು ಕತ್ತಿಯಿಂದ ಕತ್ತಲೆಯನ್ನು ಕತ್ತರಿಸಲು ಸಾಧ್ಯವೇ? ಕಸಬರಿಕೆಯಿಂದ ಕತ್ತಲೆಯನ್ನು ಗುಡಿಸಿ ಹೊರಗೆ ಹಾಕಲು ಸಾಧ್ಯವೇ? ನೀವು ಕೋಟಿ ಜನರನ್ನು ಕರೆಸಿ ದೊಡ್ಡ ಸೈನ್ಯವನ್ನೇ ತಂದು ಕತ್ತಲೆಯ ವಿರುದ್ಧ ಯುದ್ಧ ಮಾಡಿದರೂ ಕತ್ತಲೆ ಹೋಗುವುದಿಲ್ಲ. ಕತ್ತಲೆ ಹೋಗಲು ಒಂದೇ ದಾರಿ, ದೀಪ ಹಚ್ಚುವುದು. ಅಜ್ಞಾನ ಎಂಬುದು ಕತ್ತಲೆ, ಕರ್ಮ ಎಂಬುದು ಕತ್ತಿಯ ಯುದ್ಧದಂತೆ. ನೀವು ಎಷ್ಟೇ ಯಾಗ ಮಾಡಿ, ತೀರ್ಥಯಾತ್ರೆ ಮಾಡಿ, ಅದು ಅಜ್ಞಾನವನ್ನು ನಾಶ ಮಾಡುವುದಿಲ್ಲ. ಏಕೆಂದರೆ ಕರ್ಮ ಅಜ್ಞಾನಕ್ಕೆ ವಿರೋಧಿಯಲ್ಲ. ಆದರೆ ಜ್ಞಾನ, ವಿಚಾರ ಎಂಬುದು ದೀಪ. ಒಂದು ಸಣ್ಣ ಹಣತೆ ಹಚ್ಚಿದರೆ ಸಾಕು, ಸಾವಿರ ವರ್ಷದ ಕತ್ತಲೆಯು ಕ್ಷಣ ಮಾತ್ರದಲ್ಲಿ ಮಾಯವಾಗುತ್ತದೆ. ಆದ್ದರಿಂದ ಶಂಕರರು ಹೇಳುತ್ತಿದ್ದಾರೆ, ವೃಥಾ ಕಷ್ಟಪಡಬೇಡಿ. ಕೋಟಿ ಜನ್ಮಗಳ ಕರ್ಮ ಮಾಡುವ ಬದಲು ಕ್ಷಣಕಾಲ ಕುಳಿತು ನಾನು ಯಾರು ಎಂದು ವಿಚಾರ ಮಾಡಿ. ಆ ಒಂದು ಕ್ಷಣದ ವಿಚಾರವು ಕೋಟಿ ಕರ್ಮಗಳಿಗಿಂತ ಹೆಚ್ಚು ಶ್ರೇಷ್ಠ. ಆತ್ಮೀಯರೇ, ಈ ಪ್ರವಚನದ ಸಾರಾಂಶವನ್ನು ನಾವು ಸರಿಯಾಗಿ ಗ್ರಹಿಸಬೇಕು. ಶಂಕರಾಚಾರ್ಯರು ನಾಳೆಯಿಂದ ಪೂಜೆ ಮಾಡಬೇಡಿ, ಕೆಲಸ ಮಾಡಬೇಡಿ ಎಂದು ಹೇಳುತ್ತಿದ್ದಾರೆಯೇ? ಖಂಡಿತ ಇಲ್ಲ. ಇದರ ಸಂದೇಶ ಇಷ್ಟೇ, ಗುರಿಯನ್ನು ಮತ್ತು ಸಾಧನವನ್ನು ಗೊಂದಲ ಮಾಡಿಕೊಳ್ಳಬೇಡಿ. ಆರಂಭಿಕ ಹಂತದಲ್ಲಿ ಕರ್ಮ ಮಾಡಿ, ಪೂಜೆ, ಭಜನೆ, ದಾನ ಮಾಡಿ. ಇದು ನಿಮ್ಮ ಮನಸ್ಸಿನ ಕನ್ನಡಿಯನ್ನು ಒರೆಸಲು ಅತ್ಯಗತ್ಯ. ಇದು ಚಿತ್ತ ಶುದ್ಧಿ ಇಲ್ಲದೆ ವಿಚಾರ ಮಾಡಲು ಸಾಧ್ಯವಿಲ್ಲ. ಇನ್ನು ಮುಂದಿನ ಹಂತದಲ್ಲಿ ಕೇವಲ ಕರ್ಮದಲ್ಲೇ ಸಿಕ್ಕಿ ಹಾಕಿಕೊಳ್ಳಬೇಡಿ, ಪೂಜೆ ಮಾಡಿದ್ದೇ ಸಾಕು ಎಂದು ತೃಪ್ತರಾಗಬೇಡಿ. ಅಂತಿಮ ಹಂತದಲ್ಲಿ ಕರ್ಮದಿಂದ ಪಡೆದ ಶುದ್ಧ ಮನಸ್ಸನ್ನು ವಿಚಾರಕ್ಕೆ ಬಳಸಿ, ನಾನು ಈ ದೇಹವಲ್ಲ, ನಾನು ಪರಮಾತ್ಮ ಎಂಬ ಸತ್ಯವನ್ನು ಹುಡುಕಿ ನಿಮ್ಮ ದಿನಚರಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಿ. ದಿನಕ್ಕೆ ಒಂದು ಗಂಟೆ ಪೂಜೆ ಮಾಡುತ್ತಿದ್ದೀರಾ? ಮಾಡಿ. ಆದರೆ ಅದರ ಜೊತೆಗೆ ಹದಿನೈದು ನಿಮಿಷ ಕಣ್ಣು ಮುಚ್ಚಿ ಕುಳಿತಿ ನಾನು ಯಾರು, ಈ ಪೂಜೆ ಮಾಡುತ್ತಿರುವವನು ಯಾರು ಎಂದು ಯೋಚಿಸಿ. ಈ ವಿಚಾರವೇ ನಿಮಗೆ ಮೋಕ್ಷದ ಬಾಗಿಲು ತೆರೆಸುವ ಕೀಲಿಕೈ. ರಾಣಿಗೆ ಕುತ್ತಿಗೆಯಲ್ಲಿದ್ದ ಹಾರ ಸಿಕ್ಕಾಗ ಎಷ್ಟು ಸಂತೋಷವಾಯಿತೋ ಹಾಗೆ ನಿಮಗೂ ನಿಮ್ಮೊಳಗಿನ ಆನಂದ ಸಿಗಲಿ, ವಸ್ತು ಸಿದ್ಧಿ ನಿಮ್ಮದಾಗಲಿ, ಸತ್ಯದ ಸಾಕ್ಷಾತ್ಕಾರ ನಿಮ್ಮದಾಗಲಿ ಎಂದು ಹಾರೈಸುತ್ತಾ ಇಂದಿನ ಈ ಚಿಂತನೆಯನ್ನು ಮುಕ್ತಾಯಗೊಳಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹಿ ಹರಿ ಓಂ ತತ್ಸತ್.